ಹ್ಮ್ ಎಂತ ನಿಲ್ಸಿ ಅಂದಿಲ್ಲ
ನೀವು ನಿಲ್ಲಿಸಿದ. ಅಯ್ಯೋ, ರಥ ನಿಲ್ಲಿಸಿ ಅಂತ ಹೇಳಿದ್ದೆ.
ಅವ್ರೀಗ ನಾನು ನನಗೆ ಅಂದ್ರೆ
ಹೌದು, ಅಲ್ಲ, ನಿಲ್ಲಿಸು ಮಾಡಿ.
ಯಾವ್ದು ಮಾಡುದೆ?
ಇನ್ನು ಶುರು, ಇನ್ನು ಇನ್ನು ಶುರು.
ಆ ಮಾಡಿದಿ,
ಅಲ್ಲ, ಇನ್ನು ಮುಂದೆ.
ಇನ್ನು ಶುರು ಮಾಡ್ಬೇಕು. ನಿಲ್ಲೆ ನಿಲ್ಲೆ ಪುಟ್ಟ ನಿಲ್ಲೆ
ನಿನ್ನೆನೆ ಕಾತು.
ನಿಲ್ಲೆ ನಿಲ್ಲೆ ಮುಂದಕ್ಕೆ ನೀವು ಎಲ್ಲಿ ಹೋಗಿರಿ? ಇವನಂತ ಬಿರಿ ಬಿರಿ ಮಲ್ಲ ಬಟ ಚಂದಪ್ಪನ ಕೆಳಗೆ ಹೋಗಿರಿ.
ಅಲ್ಲಿ ಏನಿಲ್ಲಿ ಹೇಳಿಕೆ ಕೇಳಿಕೆ ಜನೊಬ್ಬ ಇಲ್ಲಿ ಇದ್ದಾನೆ ಎನ್ನುವುದಾಗಿ ಸ್ವಲ್ಪ ನೆನಪಿರಲಿ.
ನಿಂತಿದ್ದೇವೆ. ಹ ಹ್ಮ್ ಹ ಎಷ್ಟೊತ್ತಿಗಾದ್ರೂ ಹೋಗ್ತೀವಿ, ನೀನ್ ತೊಂದರೆ ಉಂಟಾ?
ಬಂದಿದ್ದು ಬಾರಿ ಒಳ್ಳೆದಾಯ್ತು. ಹೋಗುದು ಎಷ್ಟೊತ್ತಿಗೆ? ಇಲ್ಲ ಇಲ್ಲ ಇಲ್ಲ, ಇರಬಹುದು, ಅವಕಾಶ ಉಂಟು.
ಈಗ ನಮ್ ಈಗ ನಮ್ಮನ್ನ ಕೇಳ್ತಾ ಇದ್ದೀಯಲ್ಲ, ಜನ ಯಾರಂತ ಗೊತ್ತಾಗ್ಲಿಲ್ಲ.
ಹಾ ಹಾ, ಗೊತ್ತಾಗ್ಲಿಲ್ವಾ?
ಆಹಾ, ಅಧಿಕಾರಿಯ ಅಧಿಕಾರಿಯಾದವನಿಗೆ ಪಟ್ಟದ ಕತ್ತಿ, ಮುತ್ತಿನ ಕಿರೀಟ, ಚಿನ್ನ ಆಭರಣ ಎಲ್ಲ ಮಳೆಗಾಲ ಖರ್ಚಿಗಿಲ್ಲ ಅಂತ ಮಾರ್ಗ ತಿಂದೆ ಹೇಗೆ?
ನಾನೇ ಇಲ್ಲಿಗೆ ಅಧಿಕಾರಿ. ಹ ಹ ಹ ಹ ಮಾರ್ಕೊಂಡು ತಿನ್ಲಿಕ್ಕೆ ನಿಮ್ಮ ಹಾಗಿನ ಪೈಕಿನ ನಾನು?
ಏಯ್, ನಮ್ದಲ್ಲ ಆಭರಣ ನೋಡ ಇಲ್ಲಿ.
ಈ ಆರಡಿಗೆ ಮೂರಡಿಗೆ ಜನ ನಾನೇ.
ಓಹೋ, ದ್ವಾರಪಾಲಕ ನೀ.
ಹಾ ಹಾ ಹಾ, ಹೋಗ್ಲೇಬೇಕಾ?
ಈಗ ಒಳ ಹೋಗ್ಬೇಕು, ಹೋಗ್ಲೇಬೇಕು.
ಮೇಲ್ನೋಡಿ ಬರದಿರಿಸಿದ ವಿನೋದ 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 ನಿಮ್ಮ ಅಜ್ಜಿ ಓಲ್ ಕೂತಿರಗ.
ವಿನೋದ, ವಿನೋದ ಎಲ್ಲಿದ್ದಾಳೆ ವಿನೋದ? ಇಲ್ಲಿ ಹೇಗೆ ಬಂದಿದ್ದ?
ಅಯ್ಯೋ, ನೀನು ಹೋದ.
ಏ ದೂತ, ಹೋದಲ್ಲಿ ಬಂದಲ್ಲಿ ನಾವು ಓದುವುದಿಲ್ಲ.
ಓದ್ಲಿಕ್ಕೆ ಬರುದಿಲ್ಲ.
ಹಾಗಲ್ವಾ, ಅಲ್ಲಿ ಇದ್ದರಲ್ಲಿ ವ್ಯವಸ್ಥೆವೆ.
ನಾನು ಹೇಳ್ಬೇಕು, ಅಪ್ಪಣೆ ವಿನಃ ಪ್ರಸವಿಸ್ಲಿಕ್ಕಿಲ್ಲ.
ನೀನೇ ಹೇಳ್ಬೇಕು. ಏ ದೂತ, ನಿಮ್ಮೂರಿನಲ್ಲಿ ಹಾಗೆ ಉಂಟಾ?
ಓ, ಹೇಗೆ
ಹೆಣ್ಣು ಮಕ್ಕಳು ಹಡಿಬೇಕಂತ ಆದ್ರೆ ನಿಮ್ಮ ಅಪ್ಪಣೆ ಬೇಕೇ ಹೇಗೆ?
ಎಂತ ಹೊಟ್ಟೆ ಒಳಗೆ ಇಟ್ಕೊಳ್ಳುದಾ?
ನೀ ಹೇಳ್ತಾ ಇದ್ದೀಯ ಪ್ರವೇಶವಿಲ್ಲ.
ಅಪ್ಪಣೆ ವಿನಃ ನಾನು ಹೇಳಿದ ಹಾಗೆ ನೀವು ಕೇಳಿಸಿಕೊಂಡದ್ದು ಬೇರೆ.
ನೋಡ ನೋಡ, ನಮ್ಮ ಸೇನೆ ಮತ್ತೆ ತೋರ್ತಾ ಉಂಟಾ?
ಇದಲ್ಲ. ಅಯ್ಯಪ್ಪ, ಐದು ಸಾವಿರ, ಮೂರು ಸಾವಿರ, ಒಂದೂವರೆ ಸಾವಿರ, ಏಳ್ನೂರ ಐವತ್ತು, ಇನ್ನೂರ ಐವತ್ತು, ನೂರೈದು ಜನ ಇದ್ರು.
ಹಾ ಹ್ಮ್ ಏ ದೂತ, ಒಮ್ಮಿಂದೊಮ್ಮೆಲೆ ಒಮ್ಮಿಂದೊಮ್ಮೆ ಇಳಿಸ್ತಾ ಇದೆಯಲ್ಲ, ಯಾಕಂತ ಗೊತ್ತಾಗ್ಲಿಲ್ಲ.
ಹ. ಇನ್ನು ಸ್ವಲ್ಪ ಹೊತ್ತಿಗೆ ಹೋದ್ರೆ ಐವತ್ತಕ್ಕೂ ಗೊತ್ತಿ ಇರುವುದಿಲ್ಲ.
ಏ ದೂತ, ಇದು ನಮ್ಮ ಸೇನೆ, ನಾವು ಎಲ್ಲಿವರೆಗಾಗಿ ಇರ್ತೇವೋ ಅಲ್ಲಿವರೆಗೆ ಇವರೆಲ್ಲರೂ ಇರ್ತಾರೆ.
ಹ? ಹೌದಾ? ಹ. ಇವರನ್ನು ಕೇಳುವವರಿಲ್ವಾ?
ಒಡೆಯರು ಬಂದಿದ್ದಾರೆ.
ಹೊಡಿ ಬಂದೈತಿ ಈಗ.
ಏ ಹಾಗಲ್ವಾ, ದಾತಾರರು ನೇತಾರರು ಬಂದಿದ್ದಾರೆ.
ಆತ ಹೋದ ಮೇಲೆ ನೇತಾಡ್ತಾನೆ ಇರೋದು ಮತ್ತೆ ಹ.
ಏ ಹಾಗಲ್ವಾ, ನಮ್ಮನ್ನು ಸಾಕಿ ಬೆಳೆಸಿದವರು ಅನ್ನದಾತರು ಪ್ರಭುಗಳು.
ಹ. ಎಲ್ಲಿದ್ದಾರೆ?
ತಿರುಗಿ ನೋಡ, ಇರ್ತಾರೆ.
ತಿರುಗಿ ನೋಡಿ ಸಿಕ್ಕ್ರ ನೋಡುವ ಪ್ರಯತ್ನ ಪಡುವ. ಭಾಗವತ್ರ ಎಂತ ಮುಂಡ ಕಾಸು ಮರ್ರ ಇದೆ
ಹ್ಮ್ ಏ ಮುಂಡು ಕಾಸು ಅಲ್ವೋ, ಮುಂಡಾಸು.
ಮತ್ತೆಂತ ಮುಂಡಾಸು ಹುಟ್ಟಿ ಇಟ್ಟಿದ್ದ ಕಟ್ಟಿದ್ದ ಹುಟ್ಟಿದ್ದ.
ಏನೋ ಅವ್ರಿಗೆ ಬಿಟ್ಟದ್ದು.
ಎಂತ ಮೀಸೆ ಮರ ಇದೆ.
ಹೇಗುಂಟು ಮೀಸೆ?
ನಮ್ಮಂತವ್ರು ಹತ್ತು ಮಂದಿ ಕೂತ್ಕೊಂಡ್ರು ಏನೂ ಆಗ್ಲಿಕ್ಕಿಲ್ಲ.
ಹುರಿ ಮೀಸೆ.
ಹುರಿ ಮೀಸೆ ಮಧ್ಯಾಹ್ನ ಒಳ್ಳೆ ಎಣ್ಣೆ ಹಾಕಿರ.
ಹಾ ಹೌದಾ?
ಏ
ಮಧ್ಯಾಹ್ನ ಹಚ್ಚಿ ನಿಮ್ಗೆ ಹೇಗೆ ಗೊತ್ತಾಯ್ತು?
ಅಲ್ಲ, ಮೀಸೆ ಮೀಸೆಗೆ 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 ಓ ಇಲ್ಲಿ ಬನ್ನಿ.
ಏ ಮೀಸೆಗೆ ಎಣ್ಣೆ ಹಾಕಿ ತಿಕ್ಕಿ ತಿದ್ದಿ ತೀಡಿ.
ಏನಾಯ್ತಾ?
ಮನೆ ಮೇಲೆ ಹಾಕಿ. ಜಾತ್ರೆ ಮುಗೀತಾ?
ಯಾಕ?
ತಟೀರ ಇಲ್ಲಿ ಅಂತ ಕೂರಿಸಿದ್ದೆ.
ಏ ತಟ್ಟಿರಾಯ ಅಲ್ವಾ, ನಮ್ಮ ಒಡೆಯರ್ ಕುಳಿತಂತ ಟಿವಿ ಟಿವಿ
ಅದ್ರಾಗೆ ಎಲ್ಲ ಬತ್ತ, ಲಕ್ಷ್ಮೀ ಬಾರಮ್ಮ ಬತ್ತ, ಪುಟ್ಟಗೌರಿ ಮಕ್ಕಳು ಬತ್ತ, ಅಮೃತಧಾರಿ ಬತ್ತ.
ಹೌದೇ ಹೌದಾ? ಏ
ಅದು ಒತ್ತದೊಂದು ತೋರಿಸಿ ಒಂದು ಪ್ರದರ್ಶನ ಮಾಡಿಬಿಡುವ.
ಏ ದೂತ, ಅದಲ್ವಾ ನಮ್ಮ ಒಡೆಯರ್ ಕುಳಿತಂತ ಟಿವಿ ಕುಳಿತಂತ ಟಿವಿ
ಜಾಪು
ಯಾರು ಮಾತಾಡುದಿಲ್ವ?
ಯಾಪ ಹಾ ಮಾತಾಡ್ತಾರೆ ಮಾತಾಡ್ತಾರೆ.
ಮಾತಾಡಿಸಿದ್ರೆ ಪ್ರಯತ್ನ ಪಡುವಲ್ಲ. ಓ
ಹೆಣ ಅಲ್ವಾ?
ಅಣ್ಣ
ಅಣ್ಣ
ಅಣ್ಣೋ, ಓ ಅಣ್ಣೋ.
ಪ್ರಭುಗಳು
ಇಲ್ಲ, ನೀವು ಬರುವ ಅಬ್ಬರಕ್ಕೆ ಅವರು ಆವಾಗಲೇ ಪಟ್ಲಕಾಯಿ ಕೊಯ್ದಾಯ್ತು.
ಏ ದೂತ, ಬಾಯಿಗೆ ಬಂದಾಗ ಹೇಳ್ಬೇಡುವ. ಯಾಕಂದ್ರೆ ನಮ್ಮಲ್ಲಿ ಮಾತಾಡಿದ ಹಾಗೆ ಅವರಲ್ಲಿ ಮಾತಾಡಿದ್ರೆ ಮಾತಾಡುದಿಲ್ವ?
ಮತ್ತೆ ಯಾವ ರೀತಿ ತಟ್ಟಿ?
ಮಾತಾಡಿದ್ರೆ ಒಂದು ಕ್ರಮ ಉಂಟು. ತಟ್ಟಿ ಮುಟ್ಟಿ ಮಾತಾಡ್ಬೇಕು, ಮುಟ್ಟಿ ಮಾತಾಡ್ಬೇಕು.
ನಾ ಮುಟ್ಟಿ ತಟ್ಟಿ ಮಾತಾಡ್ಸ್ತೇನೆ, ನೋಡುವ ನೋಡುವ.
ಸದ್ಯಕ್ಕೆ ಏನಾದ್ರು ಮನಸ್ಸು ಮಾಡು.
ಇಲ್ಲ, ಈಗ ಮುಟ್ಟಿದ, ಈಗ
ಬಂದ ಬಂದ ಕಣ ಬಂದ ಕಣ.
ಏ ಆತಿರ್ಗ.
ಅವನಿಗೆ ಬಂದದ್ದು ಹೋದದ್ದೆಲ್ಲ ಗೊತ್ತಾಗುದಿಲ್ಲ. ಏಯ್!
ನೀವು ಹಾಕ್ಲಿಲ್ವಾ?
ನಿನಗೆ ಸ್ಪಷ್ಟ ಜ್ಞಾನ ಇಲ್ವಾ ಕೇಳ್ತೇನೆ.
ನಾನು ಸರ್ಸುನ್ ಕರ್ಕೊಂಡು ಬರ್ಲಿಲ್ಲ,
ಇವತ್ತು ಯಾರನ್ನು ಕರ್ಕೊಂಡು ಬಂದೆ?
ಪವಿತ್ರನ್ ಕರ್ಕೊಂಡು ಬಂದೆ.
ನಿನ್ನ ಜೀವಮಾನ ತಗೊಂಡದ್ದೇ ಇದರಲ್ಲಿ. ಎಂತ?
ನೀವು ಕತ್ತಿ ಹೀಗೆ ಹಿಡ್ಕೊಂಡು ಹೀಗಂದ್ರಿ ಅಲ್ಲ, ಒಳಗ್ ಹೋಯ್ತು ಅಂತ ಎಣಿಸಿಕೊಂಡವ ನಾನು.
ಹಾ, ಪಾಪಿ ಮಗನೇ, ಹೊಟ್ಟೆಲ್ಲಿ ಹಾಕಿದ ಕತ್ತಿ ಬೆನ್ನಿನಲ್ಲಿ ಬಂದಿತ್ತು.
ಎಂತಂದ್ರೆ
ಹೊಟ್ಟೆಯಲ್ಲಿ ಹಾಕುವುದು ಬೆನ್ನಿನಲ್ಲಿ ಬರ್ತದೆ, ಅದ್ಯಾಕೆ ಆಗುದಿಲ್ಲ?
ಆಗುದಿಲ್ಲ. ಹೊಟ್ಟೆಯಲ್ಲಿ ಹಾಕಿದ ಕತ್ತಿಯನ್ನು ಬೆನ್ನಲ್ಲಿ ತೆಗಿಲಿಕ್ಕೆ ಸಾಧ್ಯ ಉಂಟಾ?
ಆಗ್ತದೆ ಅದು.
ಆಗುದಿಲ್ವಲ್ಲ.
ಅದ್ಯಾಕೆ ಅದು?
ಈ ಹಿಡಿ ತಡೆಯುವುದಿಲ್ಲ.
ಹೌದಾ? ನೋಡುವ ಒಮ್ಮೆ.
ಈಗ ನೀವು ಈ ನೀವೀಗ ಈ ರೀತಿ, ನಾನು ಸಾಯುವ ಸ್ಥಿತಿಯಲ್ಲಿ ಇರ್ತೇನೆ.
ಹೌದು, ಹಾ,
ಯಾವ ಕಡೆಯಿಂದ ಹೇಳಿದ್ರಿ ಅಂತ ನನ್ಗೆ ಗೊತ್ತಾಗ್ತದ?
ಆ ಸ್ಥಿತಿಯಲ್ಲೂ ನಿನಗೆ ನಾನೊಂದು ಸೂಚನೆ ಕೊಡ್ತೇನೆ.
ಅವನ ಪಡ್ಕ ಮೇಲೆ ಹೋಗಿರ್ತೇನಲ್ಲ, ಅದಕ್ಕೆ ನಿಮಗೂ ಗೊತ್ತಾಗ್ಬೇಕು, ನನಗೂ ಗೊತ್ತಾಗ್ಬೇಕು.
ಅದಕ್ಕೆ ಹಾ,
ಹೊತ್ತನ್ನು ವ್ಯರ್ಥ ಮಾಡುದು ಸರಿಯಲ್ಲ.
ಮತ್ತೆ
ಹಾಕಿ ಇವರಿಗೆ
ಏ
ಒಪ್ಪು ದಾರಿ ಒಳ್ಳೆ ಕಲ್ತಿದೆಯಲ್ಲ,
ಒಂದ ಕೈ ಬೇಕು, ಒಂದು ಬಾಯಿ ಬೇಕು, ಎಲ್ಲದಿದ್ರೆ ಹೊಳೆ ಬಿದ್ದು ಸಾಯ್ಬೇಕು.
ನೀನೆಂತ ಮಾಡ್ತಾ ಈಗ?
ನಾ ಇಲ್ಲೇ ಇರುವವಲ್ಲ, ಹಾಗಾಗಿ ಹ
ಹಾ, ಏನ ಯಾರು ಮಾತಾಡದೆ ಇದ್ರೆ ಬಾಯಿಗೆ ಬಂದಾಗ ಬಹಳ ಮಾತಾಡ್ತೀಯಲ್ಲ.
ಎಂದಗೆ ಎಂದಗೆ
ಏನ ನಾನಲ್ಲ ಸುಮ್ಮನೆ ಕುಳಿತುಕೊಂಡ್ರೆ ಮೀಸೆ ನೋಡಿ ಮಧ್ಯಾಹ್ನ ಎಣ್ಣೆ ಹಾಕಿ ಯಾರು ಹಾಕಿದ್ದು?
ಹ ಹ ಅಲ್ಲ, ಮೀಸೆಗೆ.
ಎಣ್ಣೆ ಹಾಕುದು ನೀನು, ಹೇಳುದು ಮತ್ತೊಬ್ರಿಗೆ.
ಓಯ್ ಓಯ್, ಮೀಸೆಗೆ ಮೀಸೆಗೆ ಮೀಸೆಗೆ
ಹಾ, ನಿನ್ನದಿದೆಲ್ಲ ಬೇಡ, ನೀನು ಏನು ಮಾಡಿದ್ರು ನಮ್ಗೆ ಗೊತ್ತಾಗ್ತದೆ.
ಅಲ್ಲ, ಮೀಸೆಗೆ ಮೀಸೆಗೆ ಎಣ್ಣೆ ಮೀಸೆ ಎಣ್ಣೆ ಮೀಸೆ.
ಮೀಸೆಗೆ ಎಣ್ಣೆ ಹಾಕಿ ತಿದ್ದಿ ತಿದ್ದಿದ್ದಾರೆ.
ಹಾ ಹೌದೌದೌದು.
ಅದನ್ನು ಮೊದಲು ಹೇಳಬೇಕು.
ಹಾ ಪಟಕ್ಕೆ ಹೇಳಿಬಿಟ್ಟೆ.
ಮೊದಲು ನೀನು ಹೊಲ್ಲಲ್ಲ ಉದುರ್ತದೆ ಮಗನೇ. ಏನ ಯಾರಲ್ಲಿ ಮಾತಾಡುವುದು?
ಎಂದ ನೀವು ನನ್ನಲ್ಲಿ ಮಾತಾಡು, ನನ್ನಲ್ಲಿ ಎಂತ?
ನಿನ್ನಲ್ಲಿ. ಥದ ನಿನ್ನ. ನೀನು ಯಾರ ಇಲ್ಲಿ?
ನಾನಿಲ್ಲಿ ದ್ವಾರಪಾಲಕ, ಅದು ಬೇರೆ.
ಬಾಗಿಲು ಕಾಯುವವ. ಮೂರು ಕಾಸಿನವನೇ.
ಸಣ್ಣ ಸಣ್ಣ ದೊಡ್ಡ ಹಾಗೆ.
ನಿನ್ನಲ್ಲಿ ನಾನು ಮಾತಾಡುವುದ?
ಹಾ, ಮತ್ತೆ ನೀವು ಯಾರಲ್ಲಿ ಮಾತಾಡುದ?
ನನಗೆ ಮಾತಾಡುವುದಕ್ಕೆ ಜನ ಬೇರೆ ಇದ್ದಾರೆ.
ಹಾಗೆ ನನ್ನಲ್ಲಿ ಮಾತಾಡೋರು ಯಾರು?
ಅಡಲ್ಲಿ
ಹಾ, ಇವ್ರು ಇವ್ರು ಮಾತಾಡ್ಲಿಕ್ಕೆ
ನಾವಿದ್ದೇವೆ.
ಅವ ಕೆಲಸ ಮಾಡುದು, ಮಾತು ಕಡಿಮೆ ಅವನದ್ದು.
ನೀವು ಧರ್ಮಕ್ಕೆ ಹೀಗಂತ ತಿರ್ತ್ರೆ.
ಇರ್ಬೋದ? ಸಂಬಳ ಕೊಡುವವ ನಾನು.
ನನಗೆ ಸಿಟ್ಟು ಬಂತು ಅಂತ ಆದ್ರೆ ಒಂದು ಬಿಟ್ಟ
ಹಾ,
ಏ
ಸರಿ
ನೀನು ಈ ಸಲ ಮಕ್ಕಳು ಮರಿಯಲ್ಲ ಬಿಡ್ತೀನಿ ಸಾಹಿತ್ಯಲ್ಲಿ.
ಒಂದು ಬಿಟ್ಟ ಅಂತ ಆದ್ರೆ ಮುಂಡ ಸಲ ತಟಪಟ ಹಾಕಿ ಕೆಳಬೀಳ್ಬೇಕು.
ಹಾ, ಇವತ್ತು ನಿನ್ನ ಹೆಣ ಇಲ್ಲ ಬೀಳ್ತದೆ ನೋಡು.
ಹೌದಾ? ಬನ್ನಿ.
ದಾರಿಯಾವುದಯ್ಯ ಸಂತಿಗಟ್ಟಿ ದಾರಿ ತೋರಿಸಯ್ಯ, ದಾರಿಯಾವುದಯ್ಯ ಸಂತಿಗಟ್ಟಿ.
ಸಂತಿಗಟ್ಟೆಲ್ಲ ಹೆಬ್ರಿಗಪ್ಪ.
ಏ ತೂತ
ಅಷ್ಟೂರೆಲ್ಲ ಬೇಡ.
ಇತ್ತ ಬಾ
ಧೈರ್ಯ ಇದ್ರೆ ಮುಂದೆ ಬನ್ನಿ. ನೀವ್ ಯಾರು ಹೆದರ್ಬೇಡಿ, ನಾನಿದ್ದಿ ಇವತ್ತು.
ಹಾ ಹಾ, ಯಾರು ಹೆದರ್ಬೇಡಿ, ಕಚ್ಚುದಿಲ್ಲ
ಬಾರಿದ್ದೆ.
ಕಚ್ಚುದಿಲ್ಲ, ಹೆದರ್ಬೇಡಿ.
ಹಾಗೆ ಹೇಳಿದ್ರು ಅವರು.
ನಿಮ್ಮ ಮುಖದಲ್ಲಿ ಮೀಸೆ ಹೌದಂತಾದ್ರೆ ಬನ್ನಿ.
ಇದು ಮೀಸೆ ಅಂತ ಯಾರು ಹೇಳಿದ್ದು?
ಮೀಸೆಲ್ಲ ಆಗಲೇ ಜಾಸ್ತಿ ಇತ್ತು ಮರ್ರೆ.
ನಿನ್ನ ಕರ್ಮ ನಿನ್ನದು. ಇದು ಪೌರುಷದ ಪತಾಕೆ.
ಪಟಾಕೆಲ್ಲ ಓಲ್ ಹಾಡಿ ಬಂದೆ ಹೊರತೆಲ್ಲ ಹೊಂದಿ ಸತ್ತೋಯ್ತಲ್ಲ.
ನೀ ನೋಡ್ಕ ನೀ ನೋಡ್ಕೊ ಬಂದೆ ಹೋಗಿ.
ಹಾ,
ನೀನು ಹೊಟ್ಟೆ ಹೊತ್ತೆ.
ಹಲ್ಲು ಹಲ್ಲು ಹಾಕೈತೆ. ಹಾ,
ಪೌರುಷದ ಪತಾಕೆ.
ಹೌದಾ? ಹೆಚ್ಚು ಕಡಿಮೆ ಅದು ಹಿಡಿದು ನೇತಾಕಿ ಹೋಲ್ಲ.
ಮೇಲ್ ಬರ್ತೀಯ ಇಲ್ವಾ?
ಬಾರಿತ್ತ ಬಾರಿತ್ತ ಇತ್ತ ಬಾರ.
ನಾವೆಲ್ಲ ಬರುದಿಲ್ಲ. ಆ ಇಲ್ಲೇ ನೇರವಾಗಿ ಸಿಗುತ್ತೆ ಈಗ.
ಯಾವ್ದವ್ರು
ನೀವು ಹೇಳಿದೆ ಬಾ.
ಇತ್ತ ಬಾ ಅಂದಿದ್ದು.
ಬೇಗ ಬರ.
ನಾವು ಅಲ್ಲೆಲ್ಲ ಯುದ್ಧ ಮಾಡುದಿಲ್ಲ.
ಮತ್ತೆ ಅಲ್ಲಿ
ನಾವ್ಯಾವಾಗಲೂ ಯುದ್ಧ ಮಾಡುದು ಕತ್ಲೆಯಲ್ಲ ಅಲ್ಲ ಮಗ? ಹೌದು,
ಯಾವ್ದ ಕತ್ಲೆಯಲ್ಲಿ ಹಾಕಾಗಿ.
ಕತ್ಲೆಯಲ್ಲಿ ಯಾರು ಕೊಟ್ಟಿದ್ದು ಕಾಣಬಾರ್ದು.
ಹಾ,
ನಾಲ್ಕು ನೀವು ಕೊಟ್ರೆ ತದನಂತರ ನಾವು ಮೂರು ಬಿಟ್ರೆ ಹೆಂಗೆ?
ನಿನ್ನ ಮೇಲೆ ನಿನಗೆ ಅಷ್ಟಾದ್ರೂ ವಿಶ್ವಾಸ ಬೇಕು.
ಹಾ,
ಏಯ್, ಬರ್ತೀಯ ಇಲ್ವಾ?
ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ.
ನಿನಗೆ ಇವತ್ತು ಆ ಸಮಸ್ಯೆ ಆಯ್ತಾ?
ನಿಮ್ಮ ಕರೆಯನ್ನು ಇಂದು ಸ್ವೀಕರಿಸುವುದಿಲ್ಲ.
ನೀನು ನಾಳೆ ಸ್ವೀಕಾರ ಮಾಡು, ನಾವು ಹೊರಗೆ ಹೋಗ್ತೇವೆ. ಯಾರು ಎತ್ತುಬೇಡಿ. ನಿನಗೆ ಜೀವಕ್ಕೆ ಹೆಚ್ಚಾದ ಕೆಲಸ ಯಾಕೆ? ಬರ್ಬೇಕಾದ್ರೆ ಮಲ್ಕೊಳ್ಳಿ.
ನಿಮ್ಮಲ್ಲಿ ಯುದ್ಧ ಇಲ್ಲ,
ಯುದ್ಧಕ್ಕೆ ವಿರಾಮ. ಹ,
ನಿಮ್ಮಲ್ಲಿ ಇಲ್ಲ ಎಂಬಲ್ಲಿಗೆ ಇನ್ನೊಬ್ಬರಲ್ಲಿ ಉಂಟು ಅನ್ನುವ ತಾತ್ಪರ್ಯ.
ಅದ್ಯಾರಲ್ಲ?
ಯಾರಾದ್ರೂ ಅಡ್ಡಿಲ್ಲ, ಕೈ ತರಿತಾ ಉಂಟು.
ಬಾರೇ
ನಿನಗೇನೋ ಚರ್ಮ ರೋಗ ಇರಬೇಕು, ಯೋಗ್ಯ ವೈದ್ಯರಿಗೆ ತೋರಿಸು.
ಏನ್ ತೊಂದ್ರೆ ಇಲ್ಲ, ಅದೆಲ್ಲ ಇಲ್ಲ. ಅಲ್ಲ, ಹೊಡಿಲಿಕ್ಕೆ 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 ಕೈ
ನೀನು ಹಣ ಮಾಡಿ ಮಾಡಿ ಹೆಣ ಹೊತ್ತು.
ಬಾರೇ.
ಹಾ, ಆಯ್ತಾ?
ಬೇಡ ಬೇಡ ಅಂತ ಹೇಳ್ದೆ.
ಹಾ
ಯುದ್ಧ ಮಾಡುವ ರಭಸದಲ್ಲಿ ಎಲ್ಲೋ ಪೆಟ್ಟು ಬೀಳ್ತಿದ್ದ ಜಾಗಕ್ಕೆ ಬಿತ್ತು.
ಹ್ಮ್ ಇರ್ಬೋದು.
ಅಲ್ಲ ಗರಗರ ತಿರುಗಿ ಗರ್ಕದ.
ಹಾ
ಇವನು ಹೆಣವನ್ನು ಮಾರ್ಗ ಕಡ್ಡ ಬರುವುದಲ್ಲ, ಹೇಳ್ದು ಬಿಸಾಕಿ ಇವನನ್ನ.
ಹೌದಲ್ಲ.
ಆ
ಹಾ
ಇವನು ನಿಜ ನಿಜ ಬಣ್ಣ ಎಲ್ಲ ಬದಲಾಯ್ತು ಈಗ. ಒಂದು ಪೆಟ್ಟಿಗೆ ಮೇಲಿದ್ದದೆಲ್ಲ ಉದುರಿ ಹೋಯ್ತು, ಇನ್ನೊಂದು ಬಿದ್ದಿದ್ರೆ
ಹೌದು. ಅಲ್ಲ ಹೋಯ್, ಎಂತಾಯ್ತು ಮರ ಅವನ ಅಭಿನಯ ನೋಡಿ.
ಆ ಎಲ್ಲ ಬೇಕಾದ ಬೇಡದೆಲ್ಲ ತಿಂದ.
ಇದೊಂದು ಇದೊಂದು.
ಹಗಲು ಪೂರ್ಣ ತಿರ್ತಾ ಇರುವುದು, ರಾತ್ರಿ ಬಂದಿಲ್ಲ ಒದ್ದಾಟ ಇವನದ್ದು.
ಹೌದು. ಛೇ, ಪಾಪ ಹೀಗಿರ್ಲಿಲ್ಲ ಅವ ಮುಂಚೆ ಎಲ್ಲ.
ಅಲ್ಲ, ನಾವು ಮೊದಲು ಬರುವಾಗ ಸರಿ ಇದ್ದ ಇವ.
ಪಾಪ ಮರ್ರೆ.
ಇತ್ತೀಚೆಗೆ ಆರೋಗ್ಯ ಬಹಳ ಹದಗೆಟ್ಟಿದೆ.
ಹ್ಮ್ ಹೌದು.
ಅವ ಬಿದ್ದ, ಅವ ಸೆಟ್ಲ ಅವ ಮೂರು ಸಲ ಹೋಗಿ ಬಂದ.
ಯಾರದು?
ಇವನಿಗೆ ಹೋಗ್ಲಿಕ್ಕೆ ಸಮಯ ಇಲ್ಲ, ಇಲ್ಲ ಹೊತ್ಕೊಳ್ತಿದ್ದ.
ಛೇ, ಅಲ್ಲ ಓ, ಹೀಗೆ ಹೀಗೆಲ್ಲ ಅಲ್ಲಲ್ಲವ?
ಈಗ ಆಯ್ತಲ್ಲ, ಗೊತ್ತಬೇಡ.
ಇಲ್ಲಪ್ಪ.
ಇನ್ನು ಬಿಟ್ರೆ ನೀನು ಆ ಎಂತಾಯ್ತಾ?
ಕಬಡ್ಡಿ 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 ಕಾಪಾಡಿ ದಮಯಂತಿ.
ಕಾಪಾಡಿ ದಮ್ಮಯ್ಯ ಅಂತಿ.
ಇನ್ನು ನಿಮ್ಮಲ್ಲಿ ಇರ್ತೇವೆ.
ಓ,
ಮೈ ಮುಟ್ಟಬೇಡ,
ನಾನು ಇಲ್ಲಿವರೆಗೆ ನಿಮ್ಮನ್ನು ಸರಿಯಾಗಿ ನೋಡ್ಲೇ ಇಲ್ಲ.
ನೀನು ಬೇಕಾದಲ್ಲೆಲ್ಲ ನೋಡುದಿಲ್ಲ ಅಂತ ಗೊತ್ತುಂಟು ನನಗೆ.
ಅಂದ್ರೆ ಸಿಟ್ಟು ಬಂತಲ್ಲ, ಹಾಗಾಗಿ ಅವಸರ.
ಹ, ಯಾರು?
ನೀವು ಯಾರು? ಆಗಾಗ ನಮ್ಮ ಪುರಕ್ಕೆ ಬರುವ ಓ ನಮ್ಮ ರತ್ನಕಾರ
ನಿನ್ನ ಪಕ್ಕದ ಮನೆಯವ್ರ ವಿಷಯ ಎಲ್ಲ ಇಲ್ಲಿ ಮಾತಾಡಬೇಡ.
ಅಲ್ಲ, ನಿಮ್ಮ ಹೆಸರಾಗೆ ಅಲ್ಲ.
ರಾಜ ರತ್ನಾಖ್ಯ.
ಓ ಕ್ಯಾ ಕ್ಯಾ ಓಯ್, ಎಲ್ಲ ಗೊತ್ತುಂಟು ನಿಮ್ಮ ವಿಷಯ.
ಹಾ, ಏನು ಎಂತದ್ದ?
ಆ ದಿನ ನೀವು ಬಂದಾಗ
ಯಾವ ದಿವಸ ಅದು?
ನೀವು ನನ್ನನ್ನು ಗುಟ್ಟಿನಲ್ಲಿ ಕರೀಲಿಲ್ಲ.
ನಿನ್ನನ್ನು ಕರೆದದ್ದ ಎಲ್ಲಿಗೆ?
ಹಾ, ನಾವು ಒಬ್ಬರು ಒಟ್ಟಿಗೆ ಸಣ್ಣ ಬೆಳಕಿನಲ್ಲ, ಇಷ್ಟು ದುಡ್ಡ,
ಹ,
ಎಷ್ಟು ದುಡ್ಡು?
ಎಂತದ್ದ?
ಸಣ್ಣ ಬೆಳಕಿನಲ್ಲ
ಹಾ,
ಹ ಹ,
ಇಷ್ಟು ದುಡ್ಡ
ಅಷ್ಟು ಶಬ್ದ ಬರ್ತನಲ್ಲ.
ಬಿಸಿಲಾಗೆ ಇಟ್ಟ, ಒಳಗಿಡ್ಲಿಲ್ಲ.
ಎಲ್ಲ ಗಡ್ಬಿಡಿಯಲ್ಲಿ ತಂದಿಟ್ಟೇನಲ್ಲ.
ಅಲ್ಲ, ಚೂರು ಚೂರು ಹಾಕಿದಾಗ ನೀವೊಂದು ವಿಷಯ ಹೇಳಿದ್ರೆ ನೆನ್ಪುಂಟ?
ಹಾ, ಚೂರು ಹಾಕಿದ ಮೇಲೆ ಹೇಳತ್ತ ಸರಿ, ನೆನಪಾಗುದಿಲ್ಲ ಈಗ.
ಹೌದೌದೌದು. ನನಗೊಬ್ಬ ಮಗ ಇದ್ದ, ಯೋಗ್ಯ ಹುಡುಗಿದ್ರೆ ಹೇಳುವಂದ್ರಿ ಅಲ್ಲ.
ಹಾ, ಹ್ಮ್,
ನಂಟಸ್ತಿಗೆಲ್ಲ ಆಯ್ತಾ, ವರದಕ್ಷಿಣೆಯಲ್ಲಿ ಎಷ್ಟು ತಗೊಂಡ್ರಿ ಅಂತ ಗೊತ್ತಾಗ್ಲಿಲ್ಲ.
ಆಯ್
ಓಯ್, ಏಳು ಲಕ್ಷ ಬಾರಿ ಕಡಿಮೆ, ಸ್ವಲ್ಪ ಹೆಚ್ಚಿಗೆ ಹೇಳಬೇಕಾಗಿತ್ತು.
ಓಯ್, ಹಾ ಹ್ಮ್
ಹಾ, ಹಾ, ನಾಲ್ಕು ಲಕ್ಷ ಆದ್ರೂ ಅಡ್ಡಿಲ್ಲ. ಮೂರು ಲಕ್ಷ ಮದುವೆ ಖರ್ಚು, ಒಂದು ಲಕ್ಷ ಕೊನೆ ಹಂತಕ್ಕೆ ಬೇಕಾಗ್ತಾನೆ.
ನೀನು ಬೊಜ್ಜಕ್ಕ ಕೈಕಾಲು ಕಡಿತೇನೆ ಈಗ. ಎದ್ದಾಳದ.
ಅಲ್ಲ, ಯಾಕೆ ಅಂದಿಗೂ ಅಂದಿಗೂ ಇಂದಿಗೂ ಈ
ಏನು ಹೆಗಲ ಮೇಲೆ ಕೈ ಹಾಕುದೇನ?
ಅಲ್ಲ ಸಿಟ್ಟು ಯಾಕೆ?
ಬಹಳ ಬದಲಾವಣೆ ಈಗ.
ಹೌದಾ, ಯಾಕೆ?
ಮೊದಲನಾಗೆಲ್ಲ ಒಟ್ಟಿಗೆ ಕುಳಿತುಕೊಳ್ಳುವ ಅಭ್ಯಾಸ ಇಲ್ಲ ಈಗ.
ಏನ್ ಓ, ನಮ್ಮೊಟ್ಟಿಗೆಲ್ಲ ಬೇರೆ ಒಟ್ಟಿಗೆ ಇಟ್ಕೋತದೆ
ಅಧಿಕ ಪ್ರಸಂಗಿ, ನಿನ್ನ ಹಲ್ಲು ಉದುರಿಸ್ತೇನೆ. ಬಹಳ ಬದಲಾವಣೆ.
ಅಂದ್ರೆ?
ಸರಿಯಾಗಿ ನೋಡ ಇಲ್ಲಿ.
ಓ ಓ ಬಡ್ಡಿ ಬಡ್ಡಿ ಅಲ್ಲೇ ಇರುವುದು ತರವೆಲ್ಲ ಕಳೆಯ ಕೊಡಿ, ಅದು ವಂಡಾರಿಗೆ ಹೋಗ್ಲಿ.
ಎಲ್ಲಿಗೆ? ನಿನ್ನ ಅಪ್ಪನ ಮನೆ ಅದು.
ಅಲ್ಲ, ಗೋವಿಂದನ ಮನೆ ಅಲ್ಲ ಅಲ್ಲ ಅಲ್ಲ, ಶೇಖರಿಸಿ ಇಡುವಂತದ್ದು.
ಯಾವ ಸತ್ಕೋಯಿಂದವ? ಭಂಡಾರ.
ಹಾ, ಓ
ಏಯ್, ಅದರಲ್ಲೆಲ್ಲ ಎಂತ ಅಂತ ಮಾಡಿದೆ?
ಕಪ್ಪ ಕಪ್ಪ ಮತ್ತೆ
ಕಪ್ಪ. ಅದರಲ್ಲೆಲ್ಲ ಆಯುಧಗಳು.
ಎಂತ ವ್ಯಾಪಾರ ಉಂಟಾ?
ಮಾರಾಟಕ್ಕ?
ಹಾ ಹಾ, ಯಾರಲ್ಲಿ?
ಮಾರಾಟಕ್ಕಲ್ಲ, ಹೋರಾಟ. ನಿನ್ನ ಅಪ್ಪನಲ್ಲಿ.
ನನ್ನ ಅಪ್ಪ ಹೋಗಿ ಆರು ವರ್ಷ ಆಯ್ತು.
ಅಪ್ಪನ್ ತೆಗ್ದಿಯಾ?
ಜಗತ್ತೆಲ್ಲ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೋಗಿ ಆಯ್ತು.
ಓ, ಅದಕ್ಕೆ ತಲೆ.
ಅದಕ್ಕೆ ವರ್ಷ ವರ್ಷ ಅಪ್ಪನಿಗೆ ಹಾಕಿ ಬೇಕಿತ್ತು.
ಹ್ಮ್ ಯಾವ್ದು ಅದನ್ನ ಎಲ್ಲ ತೆಗೆದು ಅದೊಂದು ಯಾಕಿಟ್ಟದ್ದ?
ಹೌದು, ಅದು ಅಪ್ಪ ಅಪ್ಪನ ನೆನಪಿ.
ಅಪ್ಪನ್ ಅಪ್ಪನ ನೆನಪಿಗೆ ಇರಲಿ, ಅದು ಒಂದು ಹೋಗ್ಲಿ.
ಹೌದು ಹೌದು
ಏನ ನಿನಗೆ ಜನ್ಮ ನೀಡಿದವ ಅಲ್ಲ, ಅನ್ನ ನೀಡಿದವ ಯಾರ?
ಹಾ ಹಾ, ದೇವರ್ಮ ಮಹಾರಾಜರು ಹೋರಾಟ ಎಂತ?
ಅವನಲ್ಲಿ ಹೋರಾಟ. ವಿಷಯ ಗೊತ್ತಿಲ್ವಾ?
ಇಲ್ಲ ಬಾಯ್, ಇಲ್ಲ.
ಇನ್ನೂ ಗೊತ್ತಾಗ್ಲಿಲ್ವಾ? ಹೇ, ಹತ್ತು ವರ್ಷದ ಹಿಂದೆ ಕಿತ್ತುಕೊಂಡೀಯ.
ಹಾ ಹಾ, ಭಾರಿ ನೋವಾಯ್ತಮ್ಮ,
ಅರ್ಧ ರಾಜ್ಯ ಕಿತ್ಕೊಳ್ಳುವಾಗ ಯಾರಿಗೆ ನೋವಾಗುದು?
ಯಾರಿಗೂ ಆಗುವಂಥದ್ದೇ.
ಏಯ್, ಹತ್ತು ವರ್ಷದಿಂದ ಕೊಟ್ಟ ಕಪ್ಪ ಕಾಣಿಕೆ ಬಡ್ಡಿ ಸಹಿತ ಹಿಂದೆ ಬರಬೇಕು.
ಅದಕ್ಕೆ ಹಾ, ಆಮೇಲೆ ಅಡ್ಡಿಲ್ಲ, ವಿಷಯ ಹೇಳ.
ಅರ್ಧ ರಾಜ್ಯ ಎಂತ ಹೇಳ್ತಾರೆ?
ಅರ್ಧ ರಾಜ್ಯ ಬಡ್ಡಿ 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 ಅದ್ರ ಬಡ್ಡಿ ಬಡ್ಡಿ ಹೌದು, ಬಡ್ಡಿ ಎಲ್ಲ ನಿಮಗೆ ಮರಳಿಸುವ ವ್ಯವಸ್ಥೆ ಮಾಡ್ತೇನೆ, ಹೇಳ್ತೇನೆ.
ಹ್ಮ್ ಬಡ್ಡಿ ಬಡ್ಡಿ ಅಂದ್ರೆ ಕಪ್ಪ ಕಾಣಿಕೆ ಕೊಟ್ಟದಕ್ಕೆ ಬಡ್ಡಿ, ಅದೆಲ್ಲ ಸರಿಯಾಗಿ ನೆನ್ಪುಂಟಲ್ಲ? ಸರಿ ಹೇಳಲ್ಲಿ
ಅಡ್ಡಿಲ್ಲ, ಬರುದಾ?
ಹೇಳಿ. ಏಯ್ ಇಲ್ವಾರ, ಇಷ್ಟೊತ್ತು ಮಾತಾಡಿದ್ದು ಹೌದು ಪುಣ್ಯಾತ್ಮ, ನೀನ್ ಯಾರು ಅಂತ ಗೊತ್ತಾಗ್ಲಿಲ್ಲ. ನಿನ್ನ ಹೆಸರೆಂತದ್ದ?
ನಾನಾ
ನೀನೇ
ನಾನಾ
ನೀನೇ ಪುಣ್ಯಾತ್ಮ.
ನಾನಾ
ಅಧಿಕ ಪ್ರಸಂಗ ಮಾಡಬೇಡ. ನೀನ್ ಯಾರ?
ನನ್ನ ಹೆಸರೇ ನಾನಾ.
ನಿನ್ನ ಹೆಸರು
ನಾನಾ ಅಪ್ಪಿಟ್ಟು ಅಪ್ಪಿಟ್ಟದ
ಹಪ್ಪಿಡದ್ದ? ಅಪ್ಪ ನಿನಗಿಟ್ಟದ್ದ?
ಹೆಸರಿಟ್ಟು.
ಅದೇ ನೀನ್ ಹಿಡ್ಕೊಂಡಿರ್ಬೋದು ಈಗ ಹೆಸರು.
ಹಾ, ಅಲ್ಲ, ಇದು ಮತ್ತೊಂದ.
ಏಯ್, ನೀನ್ಯಾರು?
ಓ ನಾನಾ ನೀನಾ
ನಾನ. ಅಪ್ಪನ ಹೆಸರು ಎಂತದ್ದ?
ಹ್ಮ್
ನೀನು ಬ್ಯಾಡ್ದೇವದ್ದೆಲ್ಲ ಹೇಳ್ಬೇಡ.
ಇದ್ದದ್ದೇ ಹೇಳಿದೆ.
ನಿನ್ನ ಅಪ್ಪ ಯಾರ?
ನೀನಾ
ಹೋಯ್, ಹೌದಾ?
ಯಾರು? ನನ್ನ ಅಪ್ಪನಿಂದಲೂ ವರ್ಷ ಹೆಚ್ಚಾಯ್ತು ಇವನಿಗೆ.
ಅನುಮಾನ ಅನುಮಾನ
ಇವನಿಗೆ ನಾನು ನಿನ್ನ ಅಪ್ಪ ಯಾರ?
ನೀನ
ನಿನ್ನ ಸೊಂಟ ಮುರಿತೆ ನಾನು.
ಅಪ್ಪನ ಹೆಸರೇ ನೀನ. ಹಾ ಹಾ,
ಅಪ್ಪನ ಹೆಸರು ನೀನ. ನಿನ್ನ ಮಗನ ಹೆಸರೇನ?
ಏನ?